ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ವ್ಯವಸಾಯ ಮಾಡೋರಿಗೆಲ್ಲ ಲಾಭನೇ ಆಗ್ತಿಲ್ಲ. ಹಾಗೆ ಆರೋಗ್ಯವಂತರೆಲ್ಲ ಸಾವು ತಪ್ಪಿಸ್ಕೊಳ್ತಾ ಇಲ್ಲ. ತುಂಬಾ ಓದ್ದವ್ರಿಗೆಲ್ಲ ಕೆಲಸ ಸಿಗ್ತಾ ಇಲ್ಲ. ನೋಡೋಕ್ ಚೆನ್ನಾಗಿದ್ರು ಹತ್ತು ಎಕರೆ ಗದ್ದೆ ಇದ್ರು ಹೆಣ್ಣು ಸಿಗ್ತಿಲ್ಲ. ಅವೆಲ್ಲ ದುರ್ಲಭ. ದೈವ ಬಲ ಬೇಕು. ಜೊತೆಗೆ ಮದ ಬರಬಾರ್ದು ಮನುಷ್ಯನಿಗೆ. ಮದ, ಯೌವನ ಮದ, ಕುಲ ಮದ, ವಿದ್ಯಾ ಮದ, ಇವೆಲ್ಲ ಬರ್ತವೆ. ಸ್ವಲ್ಪ ಹುಷಾರಾಗಿರ್ಬೇಕು. ಬೆಳಗ್ಗೆ ಎದ್ದು ದೇವ್ರ ಕೈ ಮುಗಿದು ಇಂತಿಂಥದ್ದು ಕೊಡು ಅಂತ ಕೇಳ್ತೀವಲ್ಲ, ಇಂತಿಂಥದ್ದು ಕೊಡಬೇಡ ಅಂತ ಕೇಳ್ಬೇಕು. ಇನ್ನೊಬ್ರು ಬದುಕು ನೋಡಿ ಸಂಕಟ ಪಡೋ ಬುದ್ಧಿ ಕೊಡಬೇಡ, ನಾನು ನಾನು ಅಂತ ಮೆರೆಯೋ ಬುದ್ಧಿ ಕೊಡಬೇಡ, ಇವೆಲ್ಲ ಕೇಳ್ಬೇಕು. ಅದರಲ್ಲೂ ಕೂಡ ಅತ್ಯಂತ ಕೆಟ್ಟದ್ದು ಅಹಂಕಾರ. ಅಂಗನೇರು ಒಲಿಯುವುದು, ಬಂಗಾರ ದೊರಕುವುದು, ಸಂಗ್ರಾಮದಲ್ಲಿ ಜಯ ಸಿಗುವುದು, ಇವು ಮೂರು ಸಂಗಮೇಶ್ವರನ ದಯ ಕಾಣು ಸರ್ವಜ್ಞ ಅಂತ ಹೇಳೋರು ದೊಡ್ಡವರು. ಏನಾದ್ರು ಗಳಿಸಿದ್ದೀವಿ ಅಂದ್ರೆ ಅದು ಭಗವಂತನ ಕೃಪೆ ಕಾರಣ. ಕೆಲವರು ಅನ್ಕೊಂಡ್ಬಿಡ್ತಾರೆ ನನ್ನಿಂದನೇ ಎಲ್ಲ ಆಗ್ತಿದೆ ಅಂತ. ಯಾರೋ ನಮ್ಮೂರೊಬ್ರು ಪ್ರೊಫೆಸರ್ ಆಗಿದ್ರು ಮೈಸೂರಲ್ಲಿ, ಜಾಸ್ತಿ ಓದ್ಬಿಟ್ಟಿದ್ದ ಅವಯ್ಯ. ಎಷ್ಟು ಓದಿದ್ದ ಅಂದ್ರೆ ಅವನ ಹೆಸರು ಮುಂಚೆ ಎರಡು ಲೈನ್ ಆಗೋದು ಬರೆದ್ರೆ. ಓದ್ಬಿಟ್ಟಿವನಿ ಅಂತ ಅಹಂಕಾರ ಪುಣ್ಯಾತ್ಮನಿಗೆ. ಊರಿಗೆ ಬಂದ್ಬಿಟ್ರೆ ಎಲ್ಲ ಅವ್ನ ಮೂಲೆಲ್ಲೋ ಕೈ ಕಟ್ಕೊಂಡು ನಿಂತ್ಕೊಂಡ್ಬಿಡುವ. ಯಾಕೆಂದ್ರೆ ಅವನ ಜೊತೆಲಿ ಮಾತಾಡೋಕೆ ಯಾರಿಗೂ ಅರ್ಹತೆ ಇಲ್ಲ ಅಂತ ಅವನ ಲೆಕ್ಕಾಚಾರ. ನಾ ಜಾಸ್ತಿ ಓದ್ಬಿಟ್ಟಿವನಿ, ನನ್ನ ಜೊತೆ ಯಾರು ಮಾತಾಡ್ರಿ ಊರಲ್ಲಿ ಅಂತ. ಪಕ್ಕದಲ್ಲಿ ಯಾರೋ ಕೂತ್ಕೊಬಿಟ್ರೆ ನಿನ್ನ ಹೆಸರೇನು ಅಂತ ಕೇಳ್ತಿರ್ಲಿಲ್ಲ, ನೀನ್ ಯಾವ ಊರು ಅಂತ ಕೇಳ್ತಿರ್ಲಿಲ್ಲ, ಎಷ್ಟು ಓದಿದಿ ಅಂತ ಕೇಳ್ತಿದ್ದು ಮೊದ್ಲು ಅವನು. ಅವನ ಪಕ್ಕ ಕೂತ್ಕೋಬೇಕಾದ್ರೆ ಡಿಗ್ರಿ ಪಾಸ್ ಮಾಡ್ಕೊಂಡೇ ಕೂತ್ಕೋಬೇಕು ನಾವು ಅಂತ ಹಣೆ ಬರ. ಯಾರು ಊರಿಂದ ಲಗ್ನ ಪತ್ರಿಕೆ ತಗೊಂಡು ಹೋಗೋರು ಮಕ್ಳ ಮದುವೆ ಕರೀಕ ಅವನ್ನ. ಓದೋರ ಟೀ ಕುಡಿಯಪ್ಪ, ಕಾಫಿ ಕುಡಿಯಪ್ಪ, ದೂರದಿಂದ ಬಂದಿದ್ದೀ, ಊರಲ್ಲಿ ಚೆನ್ನಾಗ್ ಅವರೆಲ್ಲ ಏನ್ ಕೇಳ್ತಿರ್ಲಿಲ್ಲ ಅವನು. ಮಗಳು ಮದುವೆ ಮಾಡ್ತಿದ್ಯಾ, ಏನ್ ಓದವಳೆ ನಿನ್ನ ಮಗಳು? ಓದಿಲ್ಲ ಸ್ವಾಮಿ. ಓದಿಲ್ವಾ? ನಿನ್ನ ಅಳಿಯ ಇವನು ಮದುವೆ ಮಾಡ್ತಿದ್ದೆ ಹುಡುಗ, ಅವನು ಅವನು ಓದಿಲ್ಲ. ಥ, ಇವ್ರಿಗೆ ಯಾಕಯ್ಯ ಮದುವೆ ಅಂತ ಬಿಸಾಕ್ಬಿಡುವ ಲಗ್ನ ಪತ್ರಿಕೆ. ಲಗ್ನ ಪತ್ರಿಕೆ ಹೆಂಗಾರು ಕೇಳಲಿ, ತಿಥಿ ಕಾರ್ಡ್ ತಗೊಂಡು ಹೋದ್ರು ಕೇಳುವ ಸತ್ತೋಗ್ರು ಎಷ್ಟು ಓದಿದ್ದ ಅಂತ. ಎಲ್ಲ ಬೈಕ ಬರೋರು, ಇವನಿಗೇನು ಓದನು ಚಿಡ್ಕ ಕೂತಿದ್ದು ಅಂಥ ಓದು ನುಚ್ಚು. ಒಂದ್ಸಲ ಬೆಂಗಳೂರಿಗೆ ಹೋಗ್ಬೇಕಾಯ್ತು, ಮೈಸೂರಲ್ಲಿ ಟ್ರೈನ್ ಹತ್ತು ಕೂತ್ಕೊಂಡ್ರು. ಪಕ್ಕ ಸೀಟ್ ಖಾಲಿ ಅದೆ. ಅವ್ರು ಅನ್ಕೊಂಡ್ರು ಹೆಂಗೋ ಮಂಡಿಗೆ ಹೋಗಿ ಟ್ರೈನ್ ನಿಂತ್ಕಂತದೆ, ಯಾರಾದ್ರೂ ನನ್ನಂತ ವಿದ್ಯಾವಂತ ಬಂದು ಪಕ್ಕದಲ್ಲಿ ಕೂತ್ಕೊಬಿಟ್ರೆ ಬೆಂಗಳೂರು ಗಂಟು ಹರಟೆ ಹೊಡ್ಕೊಂಡು ಹೋಮ ಅಂತ ಇವನ್ ಲೆಕ್ಕಾಚಾರ. ಮಂಡ್ಯಕ್ಕೆ ಬಂದು ಟ್ರೈನ್ ನಿಂತ್ಕತ್ತು, ಬಾಗಿಲು ಕಡೆ ನೋಡ್ತಿದ್ರು ಪ್ರೊಫೆಸರ್, ಯಾರು ಬಂದವರು ಕಾಣೆ ಅಂತ. ಯಾರೋ ಮುದುಕಪ್ಪ, ಮಗಳು ಬೆಂಗಳೂರವಳೆ ನೋಡು ಹೊರಟ್ಬಿಟ್ಟವನು ಇವನು. ಏನೊಂದು ತೆಂಗಿನಕಾಯಿ ಹಿಡ್ಕೊಂಡು ಒಂದು ಅರ್ಧ ಮೂಟೆ ಅಕ್ಕಿ ಬೇರೆ ಹಿಡ್ಕೊಂಡು ಹೆಗಲ ಮೇಲೆ ಪಂಚೆ ಹಾಕೊಂಡು ಪಟಪಟಿ ಚಡ್ಡಿಲಿ ಬಂದು ತಟಾರಂಗ್ ಕೂತ್ಕೊಬಿಟ್ಟ. ತಲೆ ಕೆಟ್ಟೋಯ್ತು ಅವನಿಗೆ. ಏಯ್ ಯಾವ ಊರು ಅಂದ. ಇದ್ಯಾಕಪ್ಪ ದನಾದ್ರ ಸಂಘ ಅದ್ರಸಿಯ ಇಲ್ಲಿ ಅನಿಯಂಬಾಡಿ ಅಂದ ಅವನು. ಹೌದಾ, ಎಷ್ಟು ಓದಿದೀಯ? ಹ್ಞೂ ಎಷ್ಟು ಓದಿದೀಯ ಅಂದ್ರು. ಅಪ್ಪ ಓದು ಸುದ್ದಿನ ಅಂತವ್ ಯಾಕೆ ಕೇಳಿ ನೀನು, ಈ ಸ್ಕೂಲ್ ಹೆಂಗದೆ ಅಂತ ನೋಡ್ಲಿಲ್ಲ ನಾನು ಅಂದ ಅವನು. ಹೋಗಿ ದೂರ ಕೂತ್ಕೊಬಿಡು ಅಂದ್ರು. ಯಾಕಪ್ಪ ಅಂದ. ಯಾಕೆ ಅಂದ್ರೆ ನಾನು ಜಾಸ್ತಿ ಓದಿವ್ ಕಣಯ್ಯ, ನಾ ತುಂಬಾ ಓದಿದ್ದೀನಿ, ನನ್ನ ಪಕ್ಕ ಕೂತ್ಕೊಳ್ಳೋಕೆ ಏನು ಅರ್ಹತೆ ಇದೆ ನಿನಗೆ, ನೀನು ಓದಿಲ್ಲ, ನಾನು ಓದಿದ್ದೀನಿ, ದೂರ ಕೂತ್ಕೊ ಅಂದ್ರು. ಮುದುಕಪ್ಪ ಅಂದ, ಸ್ವಾಮಿ ನೀವು ಓದಿದ್ರು ಕಾಸು ಕೊಟ್ಟೆ ಟಿಕೆಟ್ ತಗೊಂಡಿರೋದು, ನಾವು ಓದಿದ್ರು ಕಾಸು ಕೊಟ್ಟೆ ಟಿಕೆಟ್ ತಗೊಂಡಿರೋದು, ರೈಲೇ ನಿಮ್ಮ ಅಪ್ಪಂದಲಕ್ಕಂಗೆ ಕೂತ್ಕೊ ಅಂತ ಹೇಳ್ಬಿಟ್ಟು ಕೂತ್ಕೊಬಿಟ್ಟ ಅವನು. ಕೋಪ ಬಂದ್ಬಿಡ್ತೀವ ಹಿಂಗೆ, ನಿನ್ನಂಥವ್ರು ಓದ್ದೆ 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 ನಮ್ಮ ದೇಶ ಹಾಳಾಗಿ ಹೋಗದೆ ಅಂದ್ರು. ಅದಕ್ಕ ಮುದ್ಕಪ್ಪ ಅಂದ, ಅಯ್ಯೋ ಸುಮ್ಮ ಕೂತ್ಕಪ್ಪ, ನಂಗೂ ಗೊತ್ಕನ, ಓದ್ರ ಕತೆ ನಾನ್ ಕಾಣ್ಣ, ಕೂತ್ಕ ಸುಮ್ಮ. ನಮ್ಮೂರ್ಲಿ ಯಾರು ಜಾಸ್ತಿ ಓದ್ಲಿಲ್ಲ, ಒಂದ್ ನಾಲ್ಕೈದು ಜನ ಅರ್ಧಂಬರ್ಧ ಓದ್ಬಿಟ್ಟು ಡೈರಿತ ಪೇಪರ್ ಹತ್ತ ಕೂತ್ಕೋತಾರೆ. ಆ ನನ್ನ ಮಕ್ಳೇ ನಮ್ಮೂರು ಹಾಳು ಮಾಡಿ ಮಡ್ಗವ್ರೆ ಅಂದ ಅವನು. ಹಿಂಗನ್ನಲ್ಲ ಅಂತ ಕೋಪ. ಪ್ರೊಫೆಸರ್ ಅನ್ಕೊಂಡ್ರು, ಏನ ಮಾಡಿ ಮುದುಕಂಗೆ ಬುದ್ಧಿ ಕಲ್ಸ್ಬೇಕು, ನಾನು ಬೆಂಗ್ಳೂರ್ಗೆ ಹೋಗುತ್ತು ಬುದ್ಧಿ ಕಲ್ಸ್ಬೇಕು, ಏನ್ ಮಾಡೋದು, ಹೆಂಗಾರ ಮಾಡಿ ಒಂಥವ್ರು ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ರೆ ಮೆಜೆಸ್ಟಿಕಲ್ಲಿ ಭಿಕ್ಷೆತ್ವಂಗ್ ಮಾಡಕ್ ಬಿಡ್ಬೇಕು ಅಂತ ಅವ್ರು. ಆಮೇಲೆ ಮಾತಾಡ್ಸಿದ್ರು, ನೋಡೋ ನನ್ನ ಪಕ್ಕ ಕೂತ್ಕೋಬಾರ್ದಾಯ್ತು, ಕೂತ್ಕೊಂಡಿದ್ದಿ ಆಯ್ತು, ನಾನು ಓದಿವ್ನಿ ನೀನು ಓದಿಲ್ಲ ತಾನೆ, ಈಗ ನಾನು ಬುದ್ಧಿವಂತನ ನೀನು ಬುದ್ಧಿವಂತನ ಗೊತ್ತಾಯ್ತದೆ, ನನ್ನ ಜೊತೆಲಿ ಒಂದು ಆಟ ಆಡ್ಬಿಡು ಅಂದ್ರು. ಏನ್ ಆಟವಪ್ಪ ಅಂದವ್. ಏನಿಲ್ಲ, ನಾನು ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ನೀನು ನನಗೆ ಉತ್ತರ ಕೊಡು, ನಿನ್ಗೆ ಉತ್ತರ ಕೊಡು ಬರ್ದೇ ಹೋದ್ರೆ ನೂರು ರೂಪಾಯಿ ದಂಡ ಕಟ್ಬಿಡು. ಹಾಂ ಆಯ್ತು. ಆಮೇಲೆ ನೀನು ನಂಗೊಂದು ಪ್ರಶ್ನೆ ಕೇಳು, ನೀನು ಕೇಳು ಪ್ರಶ್ನೆಗೆ ನಂಗೆ ಉತ್ತರ ಕೊಡು ಬರ್ದೇ ಹೋದ್ರೆ ನಾನು ಪ್ರೊಫೆಸರ್ ಕಣೋ ಮೈಸೂರಲ್ಲಿ ಒಂದು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಅಂದ್ರು. ಅವ್ರು ಅನ್ಕೊಂಬಿಟ್ರು ನಾ ಜಾಸ್ತಿ ಓದಿವ್ನಿ, ಅವ್ನು ಕೇಳೋ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತೀನಿ, ಸಾವಿರ ರೂಪಾಯಿನ ಆಸೆ ತೋರಿಸ್ಬಿಟ್ಟು ಆಟಕ್ಕೆ ಕರೆದು ಬಿಡ್ಬೇಕು, ಒಂದೊಂದೇ ಪ್ರಶ್ನೆ ಕೇಳೋದು ನೂರು ರೂಪಾಯಿ ಕಿತ್ಕೊಳ್ಳೋದು, ಬರೀ ಕೈಲಿ ನಿಲ್ಲಿಸ್ಬೇಕು ಅಂತ ಅವ್ರು. ಮುದ್ಕಪ್ಪ ಅಂದ, ಸ್ವಾಮಿ ಆಟ ಚೆನ್ನಾಗದೆ ಆಡುವ ಪಾಪ, ದೊಡ್ಡ ಮನ್ಸರು ನೀವು ಕೇಳ್ತಿದ್ದೀರಿ, ನಾನು ಆಡ್ತೀನಿ, ಆದರೆ ಮೊದಲನೇ ಪ್ರಶ್ನೆ ನಾನೇ ಕೇಳ್ಬಿಡ್ತೀನಿ ಅಂದ ಅವನು. ಮುದ್ಕಪ್ಪ ಕೇಳು ಅಂದ್ರು. ಸ್ವಾಮಿ ಏನಿಲ್ಲ, ಇಪ್ಪತ್ತಲೆ ನಲವತ್ತು ಕೈ ಅರವತ್ತು ಕಾಲು ಯಾವ ಪ್ರಾಣಿಗಿದ್ದದು ಅಂದ. ಪ್ರೊಫೆಸರ್ಗೆ ಲಕ್ವ ಹೊಡೆದಂಗೆ ಆಗ್ಬಿಡ್ತು ಕುಂತುತ್ತ. ಇದ್ಯಾವ ಸೀಮೆ ಪ್ರಾಣಿ ಕಾಣಲ್ಲಪ್ಪ, ಏನ ಹಿಂಗೆ ಕೇಳ್ಬಿಟ್ಟೆ ಅಂದ್ರು. ನೀನೇ ಅಂದಲ್ಲಪ್ಪ ಹೆಂಗಾರ ಕೇಳು ಅಂತ ಹೇಳು ಅಂದ. ಒಂದ್ ಹತ್ತು ನಿಮಿಷ ಟೈಮ್ ಕೊಡು ಹೇಳ್ಬಿಡ್ತೀನಿ ಅಂದ್ರು. ಹತ್ತು ನಿಮಿಷ ಯಾಕೆ ರಾಮನಗರಕ್ಕೆ ಹೋಗಂತ ಹೇಳು, ಮನಿ ಕತ್ತೀನಿ ತೊಲಿಕ ಮನಿ ಕಂಡೆ ಬಿಟ್ಟ ಅವನು. ಮೊಬೈಲ್ ತಗೊಂಡು ಹುಡುಕ್ತಾರೆ ಹುಡುಕ್ತಾರೆ, ಯೂಟ್ಯೂಬು ಗೂಗಲು ಎಲ್ಲೂ ಸಿಕ್ಕೊಲ್ತು ಪ್ರಾಣಿ. ಕೊನೆಗೆ ಅವ್ರೇನ್ ಮಾಡಿದ್ರು, ಮೆಲ್ಲಗೆ ತಲೆ ಬಕ್ಕೊಂಡು ಇವ್ರಿಗಿಂತ ಜಾಸ್ತಿ ಓದೋನೊಬ್ಬಿದ್ದ ಅವ್ರ ಫ್ರೆಂಡ್, ಅವನು ಫೋನ್ ಮಾಡಿದ್ರು, ಹಲೋ ಇಪ್ಪತ್ತಲೆ ಯಾರಿಗಿದ್ದದೋ ಅಂದ್ರು. ಅವನಂದ ಇರುವುದೊಂದು ತಲೆಯೇ ಕೆಟ್ಟೋಗದೆ ಮಡ್ಗಪ್ಪ ಫೋನ ಇಷ್ಟೊತ್ತಿಗೆ ಯಾಕೆ ಮಾಡಿದ್ದಿ, ನಂಗೆ ತಲೆ ಕೆಟ್ಟೋಗಿ ಕೂತದೆ ಅಂದ. ಉತ್ತರ ಗೊತ್ತಿಲ್ಲ.
ಪ್ರೊಫೆಸರ್ ಕಿಟಕಿ ಕಟ್ತ್ರೀಕ ಕೂತ್ಕೊಬಿಟ್ಟಾರೆ, ವಯ್ಯ ಬಿಡ್ತಿಲ್ಲ. ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ, ಹೇಳಿ ಸ್ವಾಮಿ ಅಂದ್ರು. ಅವರು ಗೊತ್ತಿಲ್ಲ ಕಣೋ ಅಂದ್ರು. ಗೊತ್ತಿಲ್ಲ ಅಂದ್ಬಿಟ್ರೆ ಅದಪ್ಪ ನೀನ್ ಅಂದಿದ್ದಲ್ಲ, ನೀ ಕೇಳು ಪ್ರಶ್ನೆಗೆ ಉತ್ತರ ಕೊಡು ಬರೆದ್ರೆ ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಕೊಟ್ಬಿಡಪ್ಪ ಅಂದ ಅವನು. ಏನ್ ಮಾಡೋದು, ಸುತ್ತ ಬೇರೆ ಜನ ಕೂತವ್ರೆ, ಏನ್ ಒಂದ್ ಸಾವಿರ ಕೈ ಕೊಟ್ಬಿಟ್ರು. ಪ್ರೊಫೆಸರ್ ಅಂದ್ರು, ಈಗ ನಾನ್ ಕೇಳ್ತೀನಿ ಪ್ರಶ್ನೆಯ ಅಂದ್ರು. ಕೇಳಪ್ಪ, ಧರ್ಮ ಅಲ್ವೇ, ನಾ ಕೇಳಿದ್ಮೇಲೆ ನೀನು ಕೇಳ್ಬೇಕು ಅಂದ. ಅದೇ ಪ್ರಶ್ನೆ, ಇಪ್ಪತ್ತಲೆ ನಲ್ವತ್ ಕೈ ಅರವತ್ ಕಾಲು ಯಾವ ಪ್ರಾಣಿಗಿದ್ದದ್ದು ಹೇಳು ಅಂದ್ರು. ನಂಗೂ ಗೊತ್ತಿಲ್ಲಕ್ಕಂತ ಒಂದ್ ನೂರು ರೂಪಾಯಿ ವಾಪಸ್ ಕೊಟ್ಬಿಟ್ಟ. ಸ್ವಾಮಿ ಇನ್ನೊಂದು ಕೇಳನೆ ಅಂದ. ನಿಂದ ಅಮ್ಮಯ್ಯ ಸುಮ್ಮ ಕೂತ್ಕೊಬಿಡಪ್ಪ, ಬೆಂಗಳೂರಿಗೆ ಹೋಗಂಟ ನಿನ್ ಸುದ್ದಿಗೆ ನಾ ಬರುವುದಿಲ್ಲ ಅಂದ್ರು. ಈ ಜಗತ್ತಲ್ಲಿ ಯಾರೂ ಯಾರೂ ಕೀಳಲ್ಲ, ಯಾರೂ ಕ್ಷುಲ್ಲಕ ಅಲ್ಲ. ಆದ್ರಿಂದ ನಾವು ಯಾವತ್ತೂ ಕೂಡ ಹಾವು ಕಚ್ಚಿದವರು ಬದುಕಿಸ್ಬೋದಂತೆ, ಅಹಂಕಾರ ಬಂದವ್ರು ಬದುಕಿಸೋದು ಕಷ್ಟ. ಕೊಟ್ಟಿರುವಂತ ಸಂತಸ್ತು, ಕೊಟ್ಟಿರುವಂತ ಹಣ, ಗಳಿಸಿರುವಂತ ವಿದ್ಯೆ, ಇವೆಲ್ಲ ಕೂಡ ಸಂಸ್ಕಾರ ಕೊಡಬೇಕೇ ಹೊರತು ಅಹಂಕಾರ ಕೊಡಬಾರದು.